ರಾಜ್ಯದಲ್ಲಿ ಇಲ್ಲಿರುವ ಗೃಹ ಸಚಿವರಾದಿಯಾಗಿ ತಮ್ಮ ಹೊಣೆಗಾರಿಕೆಯನ್ನು ಮರೆತು ಕೇವಲ ಆರೋಪಕ್ಕೆ ಪ್ರತ್ಯಾರೋಪ ಮಾಡೋದಷ್ಟೇ ತಮ್ಮ ಜವಾಬ್ದಾರಿ ಅಂತ ಭಾವಿಸ್ತಂತಿದೆ ನಿಮ್ಮ ಜವಾಬ್ದಾರಿ ಆಳುವ ಪಕ್ಷವಾಗಿ ಕಾನೂನು ಸುವ್ಯವಸ್ಥೆ ಹೊಣೆಗಾರಿಕೆ ನಿಮ್ಮದೇ ಇದೆ ಆದರೆ ಘಟನೆಯ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಸುಳ್ಳು ಹೇಳಿಕೆಯನ್ನು ನಿಮ್ಮ ಕೆ ಪಿ ಸಿ ಸಿ ವಕ್ತಾರರಾಗಿರ್ತಕ್ಕಂಥ ಲಕ್ಷ್ಮಣ್ ಕೊಡ್ತಾರೆ ಅಲ್ಲಿಯ ಸಿ ಸಿ ಟಿ ವಿ ಪೊಲೀಸರು ರೆಕಾರ್ಡ್ ಮಾಡಿರುವ ಕ್ಯಾಮ್ರಾದಲ್ಲಿ ಒಬ್ಬೊಬ್ಬರ ಚೆಹರೆಯೂ ಇದೆ ಕಲ್ಯಾರ್ ತೂರಿದ್ರು ಅವ್ರು ಎಲ್ಲಿಯವರು ಎಲ್ಲರ ಚೆಹರೆಯೂ ಇದೆ ಆದರೆ ಕೆ ಪಿ ಸಿ ಸಿ ವಕ್ತಾರ ತನಿಖೆ ಆಗೋದಕ್ಕೆ ಮುಂಚಿತವಾಗಿಯೇ ಆರ್ ಎಸ್ ಎಸ್ನವರು ವೇಷ ಮರೆಸ್ಕೊಂಡು ಬಂದು ಗಲಪ್ ಗಲಭೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾರೆ ಹಿಡಿದು ಬಂಧಿಸಿ ಒಳಗಾಕಿರಿ ಅದನ್ನ ಸುಳ್ಳು ಆರೋಪ ಮಾಡಿದವನ ಮೇಲೆ ತಪ್ಪಿಸುವ ಆರೋಪ ಮಾಡಿದವನ ಮೇಲೆ ನಿಮ್ಮ ಕಾಂಗ್ರೆಸ್ ಪಾರ್ಟಿ ಅವನ ಸಮರ್ಥನೆ ಮಾಡೋದಿಲ್ಲ ಅನ್ನೋದಾದರೆ ಆ ರೀತಿ ತಪ್ಪಿಸುವ ಆರೋಪ ಮಾಡಿದಂಥ ಸುಳ್ಳು ಆರೋಪ ಮಾಡಿದವ್ರನ್ನ ಒದ್ದೊಳಗಾಕಿ ಯಾಕೆ ಹೊರಗಡೆ ಬೊಗಳಕ್ಕೆ ಬಿಟ್ಟಿದಿರಿ ಅಂದರೆ ಅದರ ಅರ್ಥ ನಿಮಗೆ ಸತ್ಯಾಸತ್ಯತೆಯನ್ನು ಹೊರಗೆ ತರಬೇಕು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋಕ್ಕಿಂತ ರಾಜಕಾರಣ ಮಾಡಬೇಕು ಅನ್ನೋಂಥ ಇರಾದೆ ನಿಮ್ಮ ಮೇಲಿದೆ ಮತ್ತು ಸಣ್ಣ ಸಣ್ಣ ಘಟನೆಗಳಿಗೆ ಯಾಕೆ ಒಂದು ಸಮುದಾಯ ಕೇರಳುತ್ತೆ ಅವರಿಗೆ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಲ್ವಾ ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇಲ್ವಾ ಅಂದರೆ ನೀವು ನಿಮ್ಮ ನೀವು ಬಹುಸಂಖ್ಯಾತರಾಗಿರೋ ಕಡೆಗೆ ಸಂವಿಧಾನ ಅದಕ್ಕೆ ಮೂರು ಕಾಸಿನ ಬೆಲೆ ಇಲ್ವಾ ಅಲ್ಲಿ ಬರೀ ನಿಮ್ಮ ಸರಿಯಾಗಿ ಮಾತ್ರ ನಡೆಯೋದ ಅಂದರೆ ನಿಮಗೆ ಮಾತ್ರ ತಾಕತ್ತಿರೋದಾ ಬೇರೆಯವ್ರಿಗೆ ತಾಕತ್ತಿಲ್ಲ ಅಂತ ಭಾವಿಸ್ತೀರಾ ಡಿ ಜೆ ಹೇಳಿ ಕೆ ಜಿ ಹೇಳಿ ಪ್ರಕರಣ ಇರ್ಬೋದು ಹುಬ್ಬಳ್ಳಿ ಪ್ರಕರಣ ಇರ್ಬೋದು ಉದಯಗಿರಿ ಪ್ರಕರಣ ಇರ್ಬೋದು ಏನು ಸೂಚಿಸುತ್ತೆ ನಿಮಗೆ ಈ ನೆಲದ ಕಾನೂನಿನ ಮೇಲೆ ನಂಬಿಕೆ ಇಲ್ಲ ಈ ದೇಶದ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಅನ್ನೋದೊಂದು ಸೂಚಿಸುತ್ತಲ್ವ ನಿಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ದಿದ್ದರೆ ಕಾನೂನಿನ ಮೇಲೆ ನಂಬಿಕೆ ಇದ್ದಿದ್ದರೆ ಯಾಕೆ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡ್ತಿದ್ರಿ ಈ ಥರ ದಾಳಿ ಮಾಡಿದವ್ರ ಅವರಿಗೆ ಈ ಒಂದು ಸೊಕ್ಕೆಲ್ಲಿಂದ ಬಂತು ಸೊಕ್ಕು ನಾವೇನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಮನಸ್ಥಿತಿಯಿಂದ ಬಂದಿದೆ ಈ ಸೊಕ್ಕನ್ನು ಇಳಿಸೋದಕ್ಕೆ ಉತ್ತರ ಪ್ರದೇಶದ ಯೋಗಿ ಮಾದರಿಯ ಅವಶ್ಯಕತೆ ಇದೆ ಅವರು ಯಾವ ಜಾತಿ ಅಂತ ನೋಡಲ್ಲ ತಪ್ಪು ಮಾಡಿದವರಿಗೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಹಾಗೆ ಮಾಡಿದಾಗ ಕಾನೂನು ಸುವ್ಯವಸ್ಥೆ ನಿಯಂತ್ರಣಕ್ಕೆ ಬರುತ್ತೆ ಅದು ಬಿಟ್ಟು ತಪ್ಪು ಮಾಡಿದವರ ಕೇಸ್ ವಾಪಸ್ ತಗೊಂಡು ಅವರಿಗೆ ಕುಮ್ಮಕ್ಕೆ ಕೊಡ್ತಾ ಹೋದರೆ ಅವರಿಗೆ ಅನಿಸುತ್ತೆ ನಾವೇನು ಮಾಡೋದು ನಡೆಯುತ್ತೆ ಬಾರಾಕೂನ್ ಮಾಫೆ ಅಂತ ಆ ಬಾರಾಕೂನ್ ಮಾಫೆ ಅನ್ನುವಂಥ ಮನಸ್ಥಿತಿಯಿಂದ ಅವ್ರು ಹೊರಗೆ ತರಬೇಕು ಅಂದರೆ ಇದಕ್ಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಯೋಗಿಯವರು ಉತ್ತರ ಪ್ರದೇಶದಂಥ ದೊಡ್ಡ ರಾಜ್ಯದಲ್ಲಿ ಯಾವ ಮಾದರಿಯನ್ನು ಇಟ್ಟಿದ್ದರೋ ಆ ಮಾದರಿಯೇ ಸರಿ